ನಮಸ್ಕಾರ ಸ್ನೇಹಿತರೆ, Vamshika mane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಟೊಮೊಟೊ ಬಾತು, ರುಬ್ಬಿ ಮಾಡೋವಂಥ ಟೊಮೊಟೊ ಬಾತು. ಇದು ಸಿಂಪಲಾಗಿರುತ್ತೆ, ಮಸಾಲ ಏನು ಜಾಸ್ತಿ ಇರಲ್ಲ. ಬನ್ನಿ ಹೇಗೆ ಅಂತ ಮಾಡೋಣ. ಇದೇ ಥರ ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ಟವ್ ನೋಡಿ ಆನ್ ಮಾಡ್ಕೊಂಡಿದ್ದೀನಿ. ಉರಿ ಫುಲ್ ಕಮ್ಮಿ ಇಟ್ಕೊಂಡಿದ್ದೀನಿ ನಾನು. ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಸ್ವಲ್ಪ ಅರ್ಧ ಸ್ಪೂನ್ಗಿಂತ ಕಮ್ಮಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಶುಂಠಿ, ಒಂದೇ ಹಸಿಮೆಣಸಿನ್ಕಾಯಿ, 3 ಗುಂಟೂರು ಮೆಣಸಿನ್ಕಾಯಿ, ಖಾರ ಇರುವಂಥ ಮೆಣಸಿನ್ಕಾಯಿ, 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನೆಲ್ಲ ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊತೀನಿ ನಾನು. ಈ ಥರ ಹುರ್ದು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೋಡಿ ಸ್ಟವ್ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ಒಮ್ಮೆ ಮಾಡಿ ನೋಡಿ ನೀವು ಕೂಡ ಚೆನ್ನಾಗಿ. 1 ಸ್ಪೂನ್ ಧನಿಯಾ ಕಾಳು, ಅದನ್ನು ಫ್ರೈ ಮಾಡ್ಕೊತೀನಿ. ಫಸ್ಟೇ ಹಾಕ್ಬಿಟ್ರೆ ಅದೆಲ್ಲ ಕಪ್ಪು ಬಂದ್ಬಿಡುತ್ತೆ, ಅದಕ್ಕೆ ಇವಾಗ ಹಾಕ್ಕೊಂಡಿದ್ದೀನಿ ನಾನು. 1 ಸ್ಪೂನ್ ಸಾಕು ಇದಕ್ಕೆ. ಸ್ವಲ್ಪ ತೆಂಗಿನ ತುರಿ ಇದನ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸೋಂಪು ಹಾಕೋದು ತುಂಬ ಚೆನ್ನಾಗಿರುತ್ತೆ ಆ ಫ್ಲೇವರು, ಅದಕ್ಕೆ ಹಾಕಿದ್ದೀನಿ ನಾನು. ಇದೆಲ್ಲ ಹಾಕ್ಕೊಂಡು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು 1 ನಿಮಿಷ ಅಷ್ಟು. ಒಂದು ಟೊಮೊಟೊ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೊಟೊನು ರುಬ್ಬೋದಕ್ಕೆ ಹಾಕ್ಕೊತೀನಿ, ಮತ್ತು ಒಗ್ಗರಣೆಗೂ ಟೊಮೊಟೊ ಹಾಕ್ಕೊತೀನಿ ನಾನು. ಎಲ್ಲ ಫ್ರೈ ಆಗೈತೆ. ಇದು ತಣ್ಣಗೆ ಆಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ರುಬ್ಕೊತೀನಿ ನಾನು. ನೋಡಿ, ತಣ್ಣಗಾಗಿ ರುಬ್ಕೊಂಡಿದ್ದೀನಿ. ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೋಬೇಕು ಟೊಮೊಟೊ ಬಾತ್ಗೆ. ನಾನು ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಗ್ಗರಣೆ ಮಾಡೋಷ್ಟ್ರಲ್ಲಿ ಅಕ್ಕಿ ನೆನ್ಕೊಳ್ಳಿ. ಅದಕ್ಕೆ ಅಕ್ಕಿ ತಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಐತೆ. ಒಂದು ಪಾತ್ರೆಗೆ ಹಾಕ್ಕೊಂಡು ನೆನೆಸ್ಕೊತೀನಿ. ಒಂದೆರಡು ಟೈಮ್ ತೊಳ್ಕೊಬೇಕು, ತೊಳ್ಕೊಂಡು ನೆನೆಸ್ಕೋಬೇಕು. ತೊಳೆದು ನೆನೆಯೋಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ.
ಇವಾಗ ಅಷ್ಟು ಉರಿ ಅಡ್ಜಸ್ಟ್ ಮಾಡ್ಕೋಬೇಕು. ಮೀಡಿಯಮ್ ಆಗೈತೆ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ. ಕುಕ್ಕರ್ ಬಿಸಿ ಆಗೈತೆ. ನಾನು 1-2 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮಗೆ ತುಪ್ಪ ಬೇಡ ಅಂದರೆ ಎಣ್ಣೆನೇ ಹಾಕೋಬೋದು. ನಾನಿಲ್ಲಿ ತುಪ್ಪನೂ ಮತ್ತು ಎಣ್ಣೆ ಎರಡೂ ಹಾಕ್ಕೊತೀನಿ. 1-2 ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ನಾನು ಹಾಕ್ಕೊಂಡಿದ್ದೀನಿ ತುಪ್ಪ, ಅಂದರೆ 1 ಸ್ಪೂನ್ ಆಗುತ್ತೆ. 1.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಲಾವ್ ಮಸಾಲ, ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪು, ಸ್ವಲ್ಪ ಜೀರಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಏಲಕ್ಕಿ ಅಷ್ಟು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು 5-6 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಮತ್ತು ಈರುಳ್ಳಿನೂ ಹಾಕ್ಕೊತೀನಿ. ಒಂದು ಗೆಡ್ಡೆ ಅಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಾಕ್ಕೊಂಡು 1 ನಿಮಿಷ ಫ್ರೈ ಮಾಡ್ಕೊತೀನಿ ನಾನು. 1 ನಿಮಿಷ ಆದಮೇಲೆ ಟೊಮೊಟೊ ಹಾಕ್ಕೊತೀನಿ. 1-2 ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ಟೊಮೊಟೊ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತೀನಿ. ನೋಡಿ, ಕ್ಲೀನಾಗಿ ಈ ಟೊಮೊಟೊ ಹಾಕಿದಾದಮೇಲೆ ಒಂದು 2-3 ನಿಮಿಷ ಫ್ರೈ ಮಾಡಬೇಕು. ಬಟಾಣಿ ಹಾಕಿದ್ದೀನಿ ನಾನು ಸ್ವಲ್ಪ ಹಸೆ ಬಟಾಣಿ. ನಿಮ್ಗೆ ಹಸೆ ಬಟಾಣಿ ಇಲ್ಲ ಅಂದರೆ ಒಣಗಿದ್ದೇ ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಹಾಕೋಬೋದು, ಇಲ್ಲ ಹಾಗೇನೂ ಹಾಕೋಬೋದು. ಅನ್ನ ಜೊತೆನೇ ಬೇಯುತ್ತೆ. ನೋಡಿ, ಬಟಾಣಿ ಒಂದೇ ಅಲ್ಲ, ಅವರೆಕಾಳು ಮತ್ತು ಅಲಸಂದೆ ಯಾವ್ದು ಬೇಕಾದ್ರೂ ಹಾಕೋಬೋದು. ಇದಕ್ಕೆ ರುಬ್ಬಿರುವಂಥ ಮಸಾಲನೂ ಹಾಕ್ಕೊತಾ ಇದ್ದೀನಿ. ತುಂಬ ಕಲರ್ಫುಲ್ಲಾಗಿ ಬರುತ್ತೆ ಟೊಮೊಟೊ ಬಾತಂತೂ. ಇದೇ ಥರ ಈಸಿ ರೆಸಿಪಿಗಾಗಿ Vamshika mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಸಾಲೆ ಹಾಕ್ಕೊಂಡು 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಅದೆಲ್ಲ ಫಸ್ಟೇ ಫ್ರೈ ಆಗಿತ್ತಲ್ವ, ಹಾಗಾಗಿ ನೋಡಿ ತೊಳೆದಿಟ್ಟಿರುವಂಥ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ನೆನೆಸಿಟ್ಕೊಂಡಿದ್ನಲ್ವ ಅದನ್ನು ಸ್ವಲ್ಪ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಅಕ್ಕಿ ಎಲ್ಲ ಪೀಸ್ ಆಗೋಗುತ್ತೆ, ನೆಂದಿರುತ್ತಲ್ವ ಒಂದು 10 ನಿಮಿಷ, ಹಾಗಾಗಿ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ನೀರು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. 1 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ನಲ್ವ, 1.75 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಕ್ಲೀನಾಗಿ. ಅಕ್ಕಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ತಳೆ ಎಳೆದ್ಬಿಡುತ್ತೆ. ನಾನು ಇವಾಗೆ ಕುಕ್ಕರ್ ಕ್ಲೋಸ್ ಮಾಡಲ್ಲ, ಸ್ವಲ್ಪ ಅನ್ನ ಸ್ವಲ್ಪ ಅರ್ಧ ಆಗಬೇಕು, ಸ್ವಲ್ಪ ಕುದಿ ಬರುತ್ತಲ್ವ ಆವಾಗ ನೋಡಿ ಈ ಥರ ಬಂದಾಗ ನಾನು ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ತಿರ್ಸ್ಕೋಬೇಕು. ತಿರ್ಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿ 1-2 ವಿಸಲ್ ಬಿಟ್ಕೊತೀನಿ ಅಷ್ಟೇ. 2 ವಿಸಲ್ಗೆ ಆಗುತ್ತೆ ಅನ್ನ.
ತುಂಬ ಚೆನ್ನಾಗಿ ಬಂದಿರುತ್ತೆ ಅನ್ನನ ಇಷ್ಟು ಅಳತೆಯಲ್ಲಿ ನೀರು ಹಾಕಿದ್ರೆ. ನೋಡಿ, ಇಷ್ಟು ಚೆನ್ನಾಗಿ ಬಂದೈತೆ. ನೋಡಿ, ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಬಂದೈತೆ. ಮಸಾಲೆನೂ ಎಲ್ಲ ಕಡೆ ಐತೆ. ಕ್ಲೀನಾಗಿ ಕಲಿಸ್ಕೊತೀನಿ. ಅನ್ನ ಅಂತೂ ಮಲ್ಲಿಗೆ ಹೂ ಥರ ಆಗೈತೆ. ನಿಮ್ಗಿನ್ನ ಸ್ವಲ್ಪ ಉದುದ್ರಾಗ ಬೇಕು ಅಂದರೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನಮ್ಗೆ ಇಷ್ಟು ಇರಬೇಕು ಅನ್ನ, ಮಕ್ಕಳೆಲ್ಲ ತಿಂತಾರೆ. ಹಾಗಾಗಿ ನೋಡಿ, ಇಷ್ಟು ಚೆನ್ನಾಗಿ ಬಂದೈತೆ. ಕಲಸೋದೇನು ಬೇಕಾಗ ಮಸಾಲೆ ಎಲ್ಲ ಕಡೆ ಇರುತ್ತೆ. ನಾವು ಕುಕ್ಕರು ಅರ್ಧ ಬೇಯಿಸ್ಬಿಟ್ಟು ಮುಚ್ಚಿದ್ವಲ್ಲ ಅನ್ನನ, ಹಾಗಾಗಿ ಆ ಥರ ಮಾಡ್ಕೊಳ್ಳಿ. ನೀವು ಕುಕ್ಕರೆಲ್ಲ ಯಾವುದೇ ಪಲಾವು ಯಾವುದೇ ಅನ್ನ ಮಾಡಿದ್ರು ಈ ಥರ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.